ಯಾವ ಥರ ಸ್ಟೋರಿ ಇರಬೇಕು ನಿಮಗೆ ನೆಕ್ಸ್ಟ್, ಹೇಗಿರಬೇಕು ಸ್ಟೋರಿ?
ನಾನು ಯೂಶ್ವಲಿ ನನ್ನ ಕಂಟೆಂಟ್ಸ್ಗಳನ್ನ ನಾನು ಚೂಸ್ ಮಾಡೋದೆ ಮೇಡಮ್, ಒಂದು ಕಂಟೆಂಟ್ ಇರಬೇಕು, ಒಂದು ಸೋಷಿಯಲ್ ಕಾಸ್ ಥರ ಇರಬೇಕು. ನಾವು ಹೇಳ ಏನಾದರೂ ಹೇಳ್ತೀವಿ ಅಂದರೆ ಸಿನಿಮಾದಿಂದ, ಸೊ ಅದಕ್ಕೊಂದು ಮೆಸೇಜ್ ಇರಬೇಕು, ಸೋಷಿಯಲ್ ಮೆಸೇಜ್. ಏನಕ್ಕೆ ಆಗಿದೆ, ಏನಕ್ಕೋಸ್ಕರ ಈ ಸಿನಿಮಾ. ಸುಮ್ಮನೆ ಏನೋ ಒಂದು ಫೈಟ್ಸ್ ಇದೆ, ಆ್ಯಕ್ಷನ್ಸ್ ಇದೆ, ಆ ಥರದ್ದು ನನಗೆ ಮಾಡೋಕ್ಕೆ ಖಂಡಿತವಾಗ್ಲೂ ಇಷ್ಟ ಇಲ್ಲ. ಏನಾದರೂ ಒಂದು ರೀಸನ್ ಇರಬೇಕು. ಆ ಕತೆ ಕೇಳಿದಾಗ ಆ ಕತೆ ಅಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಅದು ರೀಸನ್ ಏನಿದೆ, ಆ ಆ ರೀಸನ್ ಅವ್ನು ಏನಕ್ಕೆ ಅಷ್ಟು ಮಾಡ್ತಾನೆ, ಏನಕ್ಕೆ ಅಷ್ಟು ಹೋರಾಡ್ತಾನೆ, ಸೊ ಆ ಪ್ರತಿಯೊಂದು ನನಗೆ ತುಂಬ ಇಷ್ಟ ಆಗುತ್ತೆ. ಸೊ ಅದನ್ನ ನೋಡಿ ನಾನು ಚೂಸ್ ಮಾಡೋದು.
ನಾನು ಯಾಕೆ ಕೇಳಿದೆ ಅಂದರೆ ವಾಮನದಲ್ಲೂ ಸಹ ಸಿಕ್ಕಾಪಟ್ಟೆ ಡಿಫ್ರೆಂಟ್ ಆಗಿದೆ. ಸೊ ಡೈರೆಕ್ಟ್ರು ಬಂದು ಕತೆ ಹೇಳಿದಾಗ ನಿಮ್ಗೆ ಫಸ್ಟ್ ಹೇಗೆ ಅನ್ನಿಸ್ತು, ಯಾವ ಥರ ಅವ್ರು ನರೇಟ್ ಮಾಡಿದಾಗ?
ಆ್ಯಕ್ಚುಲಿ ನಮಗೆ ನಿರ್ದೇಶಕರು ನಾವು ಅವರೆಲ್ಲ ಹೋಗ್ತಾ ಇರ್ತೀವಿ ಹಿಂಗೆ ಒಂದು ಕಡೆ ಎಲ್ಲೋ, ಸುಮ್ಮನೆ ಸರ್ ನಾನು ಲೈನ್ ಇದೆ ಅಂತ ಹೇಳ್ತಾರೆ. ಸರಿ ಆಯಿತು ನಿರ್ದೇಶಕ, ನಂಗೆ ಒಂದೇ ಒಂದು ಹತ್ತು ಇಪ್ಪತ್ತು ನಿಮಿಷದಲ್ಲಿ ಹೇಳಿದ್ರು, ಒಂದು ಕೆಲಸ ಮಾಡಿ ರೆಡಿ ಮಾಡ್ಕೊಳ್ಳಿ ನಾನು ನೋಡೋಣ ಅಂತ ಹೇಳ್ತೀನಿ. ಅವ್ರು ಒಂದು ಎರಡು ದಿವಸ ಟೈಮ್ ತೊಗೊಂಡು ಫುಲ್ ಹೇಳಿದ್ರು. ನಂಗೆ ತುಂಬ ಇಷ್ಟ ಆಯಿತು. ನನಗೆ ಒಂದು ಇಪ್ಪತ್ತು ನಿಮಿಷ ಕಡೆ ತುಂಬ ಇಷ್ಟ. ಇಲ್ಲ ಇದು ಫ್ರೆಶ್ ಆಗಿದೆ, ತುಂಬ ಡಿಫ್ರೆಂಟ್ ಆಗಿದೆ, ಅಂದರೆ ಅವ್ರು ಮಾಡಿರೋ ಸ್ಕ್ರೀನ್ ಪ್ಲೇ ವರ್ಷನೇ ಬೇರೆ ಥರ ಇದೆ. ಸೊ ಅದಕ್ಕೋಸ್ಕರ ನಂಗೆ ತುಂಬ ಖುಷಿಯಾಗಿ ಮಾಡಲೇಬೇಕು ಅಂತ ನಾನು ಇವ್ರ ಜೊತೆ ಮಾಡಿದ್ದು.
ಓಕೆ, ಸೊ ಒಂದು ಲೈನಿಂದ ಸ್ಟಾರ್ಟ್ ಆಗಿರೋದು ಒಂದು ವಾಮನ. ಎಸ್ ಸರ್, ನಿಮ್ಮ ಕೊರಿಯೋಗ್ರಫಿ.
ಡೈರೆಕ್ಟರ್ ಬಗ್ಗೆ ಹೇಳಲೇಬೇಕು, ಅವರು ಹೈಲಿ ಟ್ಯಾಲೆಂಟೆಡ್.
ಎಸ್ ಹೇಳಿ ಸರ್. ಡೈರೆಕ್ಟ್ರು ನಿಮ್ಗೆ ಅಪರ್ಚುನಿಟಿ ಕೊಟ್ಟಿದ್ದಾರೆ ಸರ್, ಹೇಳಲೇಬೇಕು ನೀವು.
ಹೌದು, ಇಲ್ಲಾಂದರೆ ನಾನು ನಾನು ಇರ್ತಾ ಇರಲಿಲ್ಲ.
ಪೇಮೆಂಟ್ ಎರಡು ಪೇಮೆಂಟ್ ಕೊಟ್ರಾ, ಒಂದು ಪೇಮೆಂಟ್ ಕೊಟ್ರಾ?
ಹೌದು ಸರ್, ಪೇಮೆಂಟ್ ಎಷ್ಟು ಸರ್? ನನಗೆ ಇದು ಕೇಳಬೇಕು.
ಆ ಡೈರೆಕ್ಟರ್ ಕೊಟ್ಟಿಲ್ಲ ಪ್ರಾಬ್ಲಮ್, ಪ್ರೊಡ್ಯೂಸರ್ ಕೊಟ್ಟಿದ್ದೆ.
ಹಾಂ ಅಲ್ಲ, ಎರಡು ಪೇಮೆಂಟ್ ಕೊಟ್ರಾ? ಇರೋದು ಹಾಂ ಹಂಗಾರೆ
ಬಿಡಲ್ವಲ್ಲ ಇಲ್ಲಾಂದರೆ ನಾವು
ಅಲ್ಲ ಸರ್, ಈಗ ನೀವು ಎರಡು ಮಾಡಿದ್ದೀರಾ, ಒಂದು ಕೊರಿಯೋಗ್ರಫಿ ಮಾಡಿದ್ದೀರಾ, ಒಂದು ಒಂದು ರೋಲ್ ಮಾಡಿದ್ದೀರಾ.
ಓಕೆ.
ಸೊ ಪೇಮೆಂಟ್ ಹೇಗೆ ಇಸ್ಕೊಳ್ತೀರಾ ನೀವು?
ಎರಡು ಸಪ್ರೇಟ್ ಸಪ್ರೇಟ್, ಇದಕ್ಕೆ ಸಪ್ರೇಟ್, ಇದಕ್ಕೆ ಸಪ್ರೇಟ್.
ಪ್ಯಾಕೇಜ್ ಪ್ಯಾಕೇಜ್
ಓಕೆ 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 ಸರಿ.
ಅದು ಆ್ಯಕ್ಟಿಂಗು ಚಾನ್ಸ್ ಅಲ್ವಾ, ಸ್ವಲ್ಪ ಕಮ್ಮಿ ಕೊಡಿ, ಓಕೆ ಅಡ್ಜಸ್ಟ್ ಮಾಡ್ಕೊತೀನಿ.
ಹ್ಞೂ
ಇದಕ್ಕೂ ಒಪ್ಕೊಳ್ಳಲ್ಲ. ಕೊರಿಯೋಗ್ರಫಿ.
ಎಸ್ ಸರ್, ಹೇಳ್ತಾ ಇದ್ರಿ ಡೈರೆಕ್ಟ್ರ್ ಬಗ್ಗೆ.
ಹಾಂ, ಡೈರೆಕ್ಟರ್ ಬಗ್ಗೆ ಹೇಳಬೇಕಂದ್ರೆ ಅವರು ಒಂಥರ ಒಂದು ಪುಸ್ತಕ ಇದ್ದಂಗೆ, ಅವ್ರ ಹತ್ರ ಸುಮಾರು ವಿಷಯಗಳಿದೆ ಆ ಪುಸ್ತಕದಲ್ಲಿ. ಏ ಬ್ರೋ, ನಾನೇನಾದರೂ ಒಂದು ಕಾನ್ಸೆಪ್ಟ್ ಕೊಟ್ಟರೆ ನೀವು ಹೇಳ್ದಂಗೆ ಒಂದಿನದಲ್ಲೇ ರೆಡಿ ಮಾಡ್ತಾರೆ, ಒನ್ ಅವರಲ್ಲಿ ರೆಡಿ ಮಾಡ್ತಾರೆ.
ಸತ್ಯ ಸತ್ಯ ಸತ್ಯ. ಹೌದು ಹೌದು, ತುಂಬ ಒಳ್ಳೆ ಬರವಣಿಗೆ ಇದೆ ಮೇಡಮ್ ಅವ್ರಿಗೆ,
ಅದು ಬಟ್ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿರ್ತಾರೆ.
ಓಕೆ
ತುಂಬ ಒಳ್ಳೆ. ಯಾಕಂದರೆ ಯೂಶ್ವಲಿ ಡೈರೆಕ್ಟರ್ಸ್ಗಳಿಗೆ ಬೇರೆ ಕೊಡೋ ಕತೆನ ತೊಗೊಂಬಂದು ಮಾಡೋದು ಅಷ್ಟು ಈಸಿ. ಆಮೇಲೆ ಅದು ಅವ್ರು ಹೇಳ್ದಂಗೆ ಇವಾಗ ಯಾರೋ ಒಬ್ರು ಬರ್ದಿರೋ ಕತೆನ, ಇವಾಗ ನೀವೇ ಇಮ್ಯಾಜಿನೇಷನ್ ಮಾಡಿರೋ ಕತೆನ ನಿಮ್ಮ ಇಮ್ಯಾಜಿನೇಷನೇ ಬೇರೆ ಇರುತ್ತೆ, ಯಾಕಂದರೆ ಬರ್ದಿರೋದ್ರಿಂದ. ಅದನ್ನು ತೊಗೊಂಡೋಗಿ ಇನ್ನೊಬ್ರು ಕೊಟ್ಟಾಗ ಅವ್ರ ಇಮ್ಯಾಜಿನೇಷನ್ ಬೇರೆ ಆಗುತ್ತೆ. ಸೊ ಬರವಣಿಗೆ ಇದೆಯಲ್ಲ, ಬರವಣಿಗೆನೇ ಅವ್ರ ಇಮ್ಯಾಜಿನೇಷನಲ್ಲಿ ಅವ್ರು. ಸೊ ಅದಕ್ಕೆ ನಾನು ಈ ಕತೆ ಅವ್ರು ಹೇಳ್ದಾಗ ನೀವೇ ಡೈರೆಕ್ಷನ್ ಮಾಡಿ ಅಂತ ಇದು ಮಾಡಿದ್ದು. ಸೊ ಅದಕ್ಕೆ ಅಲ್ಲಿ ಗೊತ್ತಾಯ್ತು ನಮಗೆ, ನಮ್ಮ ನಿರ್ದೇಶಕರು ಒಳ್ಳೊಳ್ಳೆ ಕಂಟೆಂಟ್ ಇಟ್ಟವ್ರೆ ಅಂತ.
ಎಸ್ ಸರ್, ವಾಮನ ಬರ್ತಾ ಇದೆ, ನಿಮ್ಮ ಕೊರಿಯೋಗ್ರಫಿ ಸಿನಿಮಾ, ನೀವು ಆ್ಯಕ್ಟ್ ಮಾಡಿರೋ ಸಿನಿಮಾ, ಒಂದು ಕನಸಿನ ಪಾತ್ರ ಮಾಡಿದ್ದೀರಾ, ಅದು ಯಾವ ಪಾತ್ರ ಅಂತ ನನಗೂ ಗೊತ್ತಿಲ್ಲ. ಸೊ ಏನು ಹೇಳ್ತೀರಾ ಸರ್ ಫೈನಲ್ ಆಗಿ?
ಫೈನಲಾಗಿ ಹತ್ತನೇ ತಾರೀಕು ನಾನು ಕಾಯ್ತಾ ಇದ್ದೀನಿ. ಹತ್ತನೇ ತಾರೀಕಿಗೆ ನಾನು ನೋಡಬೇಕಲ್ಲ, ನಾನು ಬರೀ ಆ್ಯಕ್ಟ್ ಮಾಡಿ ಬಂದಿದ್ದೀನಿ. ಡಬ್ಬಿಂಗಲ್ಲಿ ಅಷ್ಟೇ ಅಷ್ಟು ನಾನು ಎಲ್ಲೆಲ್ಲಿದ್ದೀನೋ ಅದದ್ದು ಮಾತ್ರ ಡಬ್ಬಿಂಗ್ ಮಾಡಿರೋದು ನೋಡಿರೋದು ನಾನು. ಅದು ಬಿಟ್ಟರೆ ಓವರಾಲ್ ಕಥೆಯಲ್ಲಿ ನಾನು ಎಷ್ಟಿದ್ದೀನಿ ಅಂತ ನಾನು ನನ್ನನ್ನು ನೋಡ್ಕೊಳ್ಳೋಕೆ ಆಸೆ ಇದೆ ಮೇಯ್ನಾಗಿ. ಜನನೂ ಸಿನಿಮಾನ ಎಷ್ಟು ಇಷ್ಟಪಡ್ತಾರೆ ಅನ್ನೋದು ಕಾಯ್ತಾ ಇದ್ದೀನಿ ನೋಡಿ.
ಏಪ್ರಿಲ್ ಹತ್ತು ಏನು ಗೊತ್ತಾ ನಿಮಗೆ ಸ್ಪೆಷಲ್ ಏನು ಅಂತ?
ವಾಮನ ರಿಲೀಸ್.
ಅದು ಓಕೆ. ಇನ್ನೊಂದು
ಇನ್ನೊಂದು ನಿಮ್ಮ ಬರ್ಡೇನಾ?
ಇಲ್ಲಪ್ಪ, ಹಾಂ
ಇಲ್ಲ,
ಮಹಾವೀರ್ ಜಯಂತಿ ಇದೆ.
ಅಲ್ಲ, ಎಲ್ರಿಗೂ ಒಂದು ಒಂದು ಕ್ಯೂರಿಯಾಸಿಟಿ ಇರುವಂತಹ ದಿನ ಅದು. ಯಾಕೆ ಹೇಳಿ, ಸ್ಕೂಲ್ ಮಕ್ಕಳಿಗೆ ಹತ್ತನೇ ತಾರೀಕು ರಿಸಲ್ಟ್ ಬರೋ ದಿನ. ಸೊ ಹಾಗೆ ವಾಮನಕ್ಕೂ ರಿಸಲ್ಟ್ ಬರೋ
ಓ
ರಿಸಲ್ಟ್ ಡೇ.
ದಿನ.
ಹಂಗ ರಿಸಲ್ಟ್ ಬೇರೆ ಇದೆ, ಗೊತ್ತಿಲ್ಲ.
ಓ, ಎಲ್ರಿಗೂ ರಿಸಲ್ಟ್ ಡೇ ಅವತ್ತು.